ಇವತ್ತೇನು ಬಿಜಾಪುರ ಜಿಲ್ಲಾ ಸಮಿತಿಯಿಂದ ಹತ್ತಾರು ಹಕ್ಕೊತ್ತಾಯಗಳು, ಬೇಡಿಕೆ ಅಲ್ಲ ನಮ್ಮ ಇವು ಹಕ್ಕೊತ್ತಾಯಗಳು, ಸಂವಿಧಾನ ಪ್ರಕಾರ ನಮ್ಮ ಹಕ್ಕುಗಳನ್ನ ಒತ್ತಾಯ ಮಾಡಲಿಕ್ಕೆ ಇವತ್ತು ಮನವಿಯನ್ನ ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸೋದ್ರ ಮೂಲಕ ನಿಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ನೀವೇ ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆ ಕಾನೂನಲ್ಲಿ ಇರೋದ್ರಿಂದ ದಯಮಾಡಿ ಜಿಲ್ಲಾಡಳಿತ ನಿಮ್ಮ ಹಂತದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ನಮ್ಮ ಜಿಲ್ಲಾ ಪದಾಧಿಕಾರಿ ಮತ್ತು ತಾಲೂಕು ಪದಾಧಿಕಾರಿಗಳೊಂದಿಗೆ ಸಭೆ ಕರೆದು ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಕೂಡಲೇ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮತ್ತೆ ಇವತ್ತು ಅಹೋರಾತ್ರಿ ಧರಣಿಯನ್ನ PTCL ಕಾಯ್ದೆ ತಿದ್ದುಪಡಿಗೋಸ್ಕರ 208 ದಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿಯನ್ನು ಧರಣಿಯನ್ನು ಕುತ್ಕೊಂಡು ಕಳೆದ ಬಿಜೆಪಿ ಸರ್ಕಾರವನ್ನ ಕಿತ್ತೆಸೆಯೋದ್ರ ಮೂಲಕ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಅತಿ ಹೆಚ್ಚು ಮತವನ್ನು ಹಾಕೋದ್ರ ಮೂಲಕ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಗಿರೋದು. ಗ್ಯಾರಂಟಿಗಳಿಂದ ಖಂಡಿತ ನಾನಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ, ಗ್ಯಾರಂಟಿಗಳಿಂದ ನಮ್ಮ ಜನ ವೋಟ್ ಮಾಡಿದ್ರ, ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ನಮ್ಮ ಜನ ವೋಟ್ ಮಾಡಿದ್ರ? ಯಾಕೆ ವೋಟ್ ಮಾಡಿದ್ದು? ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ಇಡೀ ದಲಿತರು ಸುಮಾರು 75-80% ಮತವನ್ನ ರಾಜ್ಯ ಸರ್ಕಾರ ಏನ್ ಬಿಜೆಪಿ ಮಾಡಿರ್ತಕ್ಕಂಥ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಸಂವಿಧಾನ ಮೇಲೆ ನಡೆಸ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯನ ವಿರೋಧ ಮಾಡಿ ಇಡೀ ದಲಿತರು ಈ ಬಾರಿ ಏನು ವೀರೇಂದ್ರ ಪಾಟೀಲ್ ಅವರ ನೇತೃತ್ವದಲ್ಲಿ 136 ಇತ್ತು 89ರಲ್ಲಿ. ಅದರ ನಂತರ ಈ ಸಾರಿ 2023ರಲ್ಲಿ ಕಳೆದ 30 ವರ್ಷಗಳ ನಂತರ 136 ಸೀಟ್ ಬರ್ಬೇಕಂತ ಹೇಳಿದ್ರೆ ದಲಿತರು ಮತ್ತು ವಿಶೇಷವಾಗಿ ಮುಸಲ್ಮಾನರು 90% ವೋಟ್ ಹಾಕೋದ್ರ ಮೂಲಕ ಇವತ್ತು ಸರ್ಕಾರ ಈ ರಾಜ್ಯದಲ್ಲಿ ಬಿಜೆಪಿ ಕಿತ್ತೆಸೆಯೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರನ ನಾವೆಲ್ಲ ಕೂಡ ಬೆಂಬಲಿಸಿದ್ದೀವಿ. ಅದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ತಮ್ಮದೇ ಆದಂತ ಜವಾಬ್ದಾರಿನ ಹೊತ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುವಂತ ಸಂದರ್ಭ ಬಂದಾಗ ನಾವು ಪಕ್ಷದ ಏನೇ ವಿಚಾರಗಳಿದ್ರು ಕೂಡ ನಮ್ಮ ಸಮುದಾಯದ ಪರವಾಗಿ ನಿಂತಕ್ಕಂಥ ಚಳುವಳಿಯನ್ನ ನಾವು ಯಾವತ್ತೂ ಕೂಡ ಹಿಂದೆ ಹಾಕಿಲ್ಲ. ಇವತ್ತು ಏನು ನಮ್ಮ ಈ ಲ್ಯಾಂಡ್ ಸೀಲಿಂಗ್ ಆಕ್ಟು ಬಹಳ ಜನ ಗೊತ್ತಿಲ್ಲ, ಲ್ಯಾಂಡ್ ಸೀಲಿಂಗ್ ಆಕ್ಟ್ ಇತ್ತು. ಆ ಲ್ಯಾಂಡ್ ಸೀಲಿಂಗ್ ಆಕ್ಟು ಸನ್ಮಾನ್ಯ ದೇವೇಗೌಡರು CM ಆದಾಗ ಲ್ಯಾಂಡ್ ಸೀಲಿಂಗ್ ಆಕ್ಟ್ ತರೋದ್ರ ಮೂಲಕ ಇವತ್ತೇನು ನಮ್ಮ ಏನ್ ನಾಗರದಿನ್ನೆ ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥವ್ರು ಏನಾಗಿದೆ, ಅದಕ್ಕೆಲ್ಲ ಕಾರಣ, ಅದೆಲ್ಲ ಕಾರಣ ಇದೆ. ಅದು ಬೇರೆ ಬೇರೆ. ಆ ಸಂದರ್ಭ ಬಂದಾಗ ಏನು ಜಿಲ್ಲಾಡಳಿತದಲ್ಲಿ ಸಭೆ ಕರೆದಾಗ ನಾನು ಕಾನೂನು ಮತ್ತು ಅದು ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನ ನಾನು ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ತೇನೆ. PTCL ಕಾಯ್ದೆ ಇರ್ಬೋದು, ಹೆಚ್ಚುವರಿ ಬೆಂಗಳೂರು ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಹೆಚ್ಚುವರಿ ಭೂಮಿಗಳಿಲ್ಲ, ಅದು ಗುಲ್ಬರ್ಗ ಮತ್ತು ಬೆಳಗಾಂ ಭಾಗದಲ್ಲಿ ಹೆಚ್ಚುವರಿ ಭೂಮಿ ಇದೆ. ಅದು ಯಾರ್ಯಾರು ಕಬ್ಜೆನಲ್ಲಿದೆ ಅಂತ ನಮಗೂ ಎಲ್ಲ ಗೊತ್ತಿದೆ. ಹಂಗಾಗಿ ಹೆಚ್ಚುವರಿ ಭೂಮಿ ಏನೇ ಇದೆ, ನಿಮ್ಮ ಗ್ಯಾರಂಟಿ ಯೋಜನೆಗಳು ದಯಮಾಡಿ ಸಿದ್ದರಾಮಯ್ಯ ಅವರಲ್ಲಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ನಿಮ್ಮ ಗ್ಯಾರಂಟಿ ನಾವು ಕೇಳಿದಿರ ನಾವು ವೋಟ್ ಮಾಡಿಲ್ಲ, ನಾವು ಸಂವಿಧಾನಕ್ಕೋಸ್ಕರ ವೋಟ್ ಮಾಡಿದ್ದೀವಿ. ಆ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ದಯಮಾಡಿ ಏನೋ 14,000 ಕೋಟಿಯನ್ನ ಗ್ಯಾರಂಟಿ, ನಾವ್ಯಾರು ಗ್ಯಾರಂಟಿ ಕೇಳಿಲ್ಲ. ನಾವು ಕೇಳಿರೋದು ಸಂವಿಧಾನ ಪ್ರಕಾರ SC ಮತ್ತು ST ಆ 14,000 ಕೋಟಿ ಏನಿದೆ ಅದು ವಾಪಸ್ ಕೊಡೋದ್ರ ಮೂಲಕ ಕಳೆದ ಸಾರಿ 7D ರದ್ದು ಮಾಡಬೇಕು, 7C ರದ್ದು ಮಾಡ್ಬೇಕಂತ ಹೇಳಿದಾಗ 7D ರದ್ದು ಮಾಡಿದ್ರಿ.
live ಹಾಕಿರಿ, ಲೈವ್ ಇಟ್ರಿ. ಹೋಗಿ ಮುಖಂದವ್ರು
ಆದ್ರೆ 7C ಇನ್ನೂ ಉಳಿಸ್ಕೊಂಡಿದ್ರಿಂದ 14,000 ಕೋಟಿ ಆ ಕಡೆ ಹಸ್ತಾಂತರ ಮಾಡಿದ್ರ. 7C ರದ್ದು ಮಾಡಬೇಕು, 14,000 ಕೊಡೋದಲ್ಲ.
ಬ್ಯಾಟ್ರಿ
7C section ಇರೋದ್ರಿಂದ ಆ SC PTSP act ಅಲ್ಲಿ ಏನು 7C ಇದೆ, ಅದರಿಂದ ಅದು ಇಂಡೈರೆಕ್ಟ್ ಆಗಿ ಹೋಗಿದೆ.
ಏ ಹೋಗ್ಬೇಡ ಹೋದ ಹೋಗಿ ಹೋಗ್ಬೇಡ ಮರಿ ಕೊಡ್ತಾರೆ.
ಆ 7C ಕೂಡ ರದ್ದು ಮಾಡಬೇಕಂತ ಈ
ಹೋಗ್ರಿ
ಮಡಿ ಕನ್ಪಟ್ಟಿ ಕೊಡ್ರಿ.
ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಮೂಲಕ ಮತ್ತೆ ನಮ್ಮ SC ST ಮಂತ್ರಿಗಳು ಮತ್ತು ಶಾಸಕರಿದ್ದಾರೆ, ಅವರಲ್ಲಿ ಈಗಾಗಲೇ ನಾವೆಲ್ಲ ಚರ್ಚೆ ಮಾಡಿದ್ವಿ.
ಮಳೆ ಬರತ್ತ.
ದಯಮಾಡಿ SC ST ಸಂಬಂಧಪಟ್ಟಂತ 7C ರದ್ದು ಮಾಡೋದ್ರ ಮೂಲಕ ಮುಂದೆ ಆಗ್ತಕ್ಕಂಥ ತಪ್ಪನ್ನ ಸರಿ ಮಾಡಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಬರ್ತಕ್ಕಂಥ ಲೋಕಲ್ ಬಾಡಿ ಏನಿದೆ ಅದಕ್ಕೆಲ್ಲ ಸಮಸ್ಯೆ ಆಗ್ತದೆ. ಇದನ್ನೆಲ್ಲ ಎದುರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಅವರು ದಲಿತ ಚಳವಳಿಯ ತೀರ್ಮಾನ ಬದ್ಧರಾಗಿರ್ತಾರೆ ವಿನಃ ಯಾವುದೇ ಪಕ್ಷದ ತೀರ್ಮಾನಕ್ಕೆ ನಮ್ಮ ಕಾರ್ಯಕರ್ತರು ಬದ್ಧರಾಗಿರಲ್ಲ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇವತ್ತು ಭೂಮಿಗೆ ಸಂಬಂಧಪಟ್ಟಾಗೆ ಜಿಲ್ಲೆಯಲ್ಲಿ ಏನೆಲ್ಲ ಇದಾವೆ, ಈಗಾಗಲೇ ಏನು ಲ್ಯಾಂಡ್ ಗ್ರಾಂಟ್ ರೂಲ್ ಪ್ರಕಾರ ಅಕ್ರಮ ಸಕ್ರಮ ಮಾಡೋ ಸಂದರ್ಭದಲ್ಲಿ ಮಾನ್ಯ AD ಸಾಹೇಬ್ರು ಅವರು ತಹಸೀಲ್ದಾರ್ ಆಗಿ AC ಆಗಿ ಇವತ್ತು ಇಲ್ಲಿ ಬಂದಿದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ. ಲ್ಯಾಂಡ್ ಗ್ರಾಂಟ್ ರೂಲ್ ಪ್ರಕಾರ ಏನು ಮಂಜೂರಾತಿ ಕೊಡುತ್ತೆ, ಮಂಜೂರಾತಿನಲ್ಲಿ ಅದು ನಿವೇಶನ ಇರಲಿ, ಅದು ಭೂಮಿ ಇರಲಿ, SC ST ಸಮುದಾಯಕ್ಕೆ 50% ಮೀಸಲಾತಿಯನ್ನು ಕೊಡಬೇಕಂತೇಳಿ ಆ ಕಾಯ್ದೆನಲ್ಲಿದೆ. ಆದ್ರೆ ಈ ರಾಜ್ಯದಲ್ಲಿ ಎಲ್ಲೂ ಕೂಡ ನಡೀತಾ ಇಲ್ಲ. ಹೀಗಾಗಿ ಇದನ್ನ ನಾವು ಚರ್ಚೆ ಮಾಡ್ಲಿಕ್ಕೆ ಯಾರೆಲ್ಲ ನಮ್ಮವರಿದ್ದಾರೆ ಅವ್ರಿಗೆಲ್ಲ ಮಾತಾಡಿದೀವಿ. ಯಾರೆಲ್ಲ ಇದ್ದಾರೆ ನಮ್ಮ ಶಾಸಕರು ಮತ್ತು ಮಂತ್ರಿಗಳು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಮಾಡ್ಬೇಕಂತ ಒತ್ತಾಯ ಮಾಡಿದ್ದೀವಿ.
ಕಂಟೆಂಟ್
ಆ ಒತ್ತಾಯದಲ್ಲಿ ತಾವು ಇಲ್ಲಿ ಇರೋದ್ರಿಂದ ದಯಮಾಡಿ ಅಕ್ರಮ ಸಕ್ರಮ 50, 53, 57 ಇನ್ನೂ ಆಗಿಲ್ಲ. ಆದ್ರೆ ಅಕ್ರಮ ಸಕ್ರಮದಲ್ಲಿ 50, 53 ಹಾಕಿರ್ತಕ್ಕಂಥವ್ರು ಯಾರಿದ್ದಾರೆ ಬಗರ್ ಕಂಪ್ನಿಯಲ್ಲಿ ದಯಮಾಡಿ ಅದನ್ನ ಸ್ವಲ್ಪ ಕಣ್ಣಾಯಿಸಿ SC STಗೆ 50% ಮತ್ತೆ ಅಲ್ಲಿ ಹಿಂದುಳಿದ ಜಾತಿಗಳಿಗೆ 25% ಮತ್ತೆ ಏನು ಸ್ವತಂತ್ರ ಹೋರಾಟಗಾರರಿದ್ದಾರೆ ಅವ್ರಿಗೊಂದು 10% ಏನೇ ಇದೆ, ಈ ರೀತಿ ಮಾಡೋದ್ರ ಮೂಲಕ ನೀವು ಸಾಮಾಜಿಕ ನ್ಯಾಯವನ್ನ ಎತ್ತಿಡಿತಕ್ಕಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರ
ನಂದು ಹಚ್ಚಿರಿ, ನಂದು ನಂದು ಪ್ಲೇ ಮಾಡ್ರಿ.
ಏ ಕಳ್ಸ ಬಡಿ ಕೊಟ್ರಿ ಇವ್ರು.
ಮಾಡಬೇಕು. ಮತ್ತೆ ಮುಂದೆ ಬರ್ತಕ್ಕಂಥ ಎಲ್ಲ ಇವತ್ತೇನು ಪ್ರಾಣ ಕೊಟ್ಟೆವು ಭೂಮಿ ಬೀಳಲ್ಲ ಅಂತ ಏನು ನಮ್ಮ ಕೋಲಾರ ನಮ್ಮ ಗೆಳೆಯರು ಹೇಳ್ತಾ ಇದ್ದಾರೆ. ಸಂಪೂರ್ಣವಾಗಿ ಇಡೀ ರಾಜ್ಯ ಸಮಿತಿ ನಿಮ್ಮ ಹೋರಾಟಕ್ಕೆ ದನಿಗೂಡಿಸುತ್ತೆ. ನೀವು ಅಂಜಂಗಿಲ್ಲ, ಎದುರಂಗಿಲ್ಲ. ಖಂಡಿತವಾಗ್ಲೂ ರಾಜ್ಯ ಮಟ್ಟದಲ್ಲಿ ಇಶ್ಯೂನ ತಗೊಂಡ ತನಕ ಎಲ್ಲ ಥರದ್ದು ನಾನು ರಾಜ್ಯ ಕಾರ್ಯಕಾರಿ ಮಂಡಳಿನಲ್ಲಿ ಮತ್ತು ರಾಜ್ಯ ಸಮಿತಿನಲ್ಲಿ ನಾನು ಚರ್ಚೆ ಮಾಡೋದ್ರ ಮೂಲಕ ಈ ಇಶ್ಯೂನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಇಲ್ಲಿ ಒಂದು ನಮ್ಮ ADC ಸಾಹೇಬರಿಗೆ ಈ ಭೂಮಿಗೆ ಸಂಬಂಧಪಟ್ಟಾಗ ಹೇಳ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ಏನೇ ತೀರ್ಮಾನ ಆಗಿದ್ರು ಕೂಡ ಸುಪ್ರೀಂ ಕೋರ್ಟ್ಗಿಂತ ಸುಪ್ರೀಂ ಯಾವ್ದು ಅಂತ ಹೇಳಿದ್ರೆ ಅದು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟು. ಪಾರ್ಲಿಮೆಂಟ್ ಅಸೆಂಬ್ಲಿಗಿಂತ ದೊಡ್ಡದೇನಿಲ್ಲ ಈ ಸುಪ್ರೀಂ ಕೋರ್ಟು. ಹಾಗಾಗಿ ಸುಪ್ರೀಂ ಕೋರ್ಟು ಈ ಥರ ಅನೇಕ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ಈ ಥರ ಅನೇಕ ಪ್ರಕರಣಗಳು ಮಾಡಿದ್ದೇವೆ. ಆ ಮಾಡಿದ ತಕ್ಷಣ ಅದು ಏನು ಜಾರಿಯಾಗಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಏನು ಭೂಮಾಲೀಕರು ಮತ್ತು ಮೇಲ್ವರ್ಗಗಳ ಒಂದು ಪ್ರೆಷರ್ಗೆ ತಾವು ದಯಮಾಡಿ ಜಿಲ್ಲಾಡಳಿತ ಆ ಒತ್ತಾಯಕ್ಕೂ ಮಣಿಬಾರ್ದು. ಸಾಮಾಜಿಕ ನ್ಯಾಯ ಇರ್ತಕ್ಕಂಥ ಈಗಾಗಲೇ ನೀವು ಪ್ರಸ್ತಾವನೆ ಸಲ್ಲಿಸಿದಿರಿ, ಸರ್ಕಾರ ಆಲ್ಟರ್ನೇಟಿವ್ ಲ್ಯಾಂಡ್ ಕೊಡಿ ಅಂತೇಳಿ. ನಾವು ಹೇಳ್ತಾ ಇದ್ವಿ, ದಯಮಾಡಿ ಆಲ್ಟರ್ನೇಟಿವ್ ಲ್ಯಾಂಡ್ ಬೇಡ, ಅದೇ ಭೂಮಿನ ಕೊಡಿಸ್ತಕ್ಕಂಥ ನೀವು ಕೆಲಸ ಮಾಡಿ. ಅದರಲ್ಲೇ ನಮ್ಮ ಹಣ ಕೂಡ ಇದೆ, SC ST ಹಣ ಇದೆ. ನಿಮ್ಗೆ ಏನಾದ್ರು ಅದೇ ಭೂಮಿನ ಕೊಡಿಸೋದಾದ್ರೆ, ಕಾನೂನು ಪ್ರಕಾರ ಕೊಡ್ಸೋದಾದ್ರೆ ನೀವು ಹೆಂಗ್ ಮಾಡ್ತೀರಾ ಮಾಡಿ. ಒಂದು ವೇಳೆ ಕೊಡ್ಸಕ್ಕಾಗಿಲ್ಲ ಅಂತ ಹೇಳಿದ್ರೆ LPS ಏನು ಸ್ಪೆಷಲ್ ಆಕ್ಟ್ ಅಲ್ಲಿ ಗೌರ್ಮೆಂಟ್ ಕಳಿಸಿ ನೀವು ಪರ್ಚೇಸ್ ಮಾಡಿ ನಮ್ಮ ಜನರಿಗೆ ಕೊಡಿಸೋದ್ರ ಮೂಲಕ ನೀವು ಆ ಭೂಮಿಯನ್ನ ನಮ್ಮ ಏನು ಅಲ್ಲಿ ಇರ್ತಕ್ಕಂಥ ಸುಮಾರು 20 ಕುಟುಂಬಗಳಿದ್ದಾವೆ, ಅಲ್ಲಿ ದಲಿತರು ಇದ್ದಾರೆ, ಬ್ಯಾಕ್ವರ್ಡ್ ಇದ್ದಾರೆ, ಮತ್ತೆ ಅಲ್ಲಿ ಮೈನಾರಿಟಿ ಇದ್ದಾರೆ, ಮತ್ತೆ ಅಲ್ಲಿ ಒಂದು ಕುಟುಂಬ ನಮ್ಮ ಮೇಲ್ವರ್ಗದವರು ಇದ್ದಾರೆ. ನಾವು ಎಲ್ಲ ಸಮುದಾಯದ ಪರವಾಗಿ ಮಾತಾಡ್ತಾ ಇದ್ದೀವಿ. ದಯಮಾಡಿ ಆ ಭೂಮಿ ಉಳಿಸ್ತಕ್ಕಂಥ ಕೆಲಸ ನೀವು ಪ್ರಸ್ತಾವನೆ ಕಳಿಸಿರ್ತೀವಿ ಅಂತ ಹೇಳ್ಬಿಟ್ಟು ಕಣ್ಣೊರೆಸ್ತಕ್ಕಂಥ ತಂತ್ರನ ದಯಮಾಡಿ ಮಾಡಬೇಡಿ, ಏನು ಮಾಡಬೇಡಿ. ಅವ್ರ ಹೆಸರಿಗೆ ಖಾತೆ ಆಗಿದ ತಕ್ಷಣ ನಾವೆಲ್ಲ ನೋಡಿದ್ವಿ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಎಷ್ಟು ನಡೀತದೆ ಅಂತೇಳಿ. ಬಿಜಾಪುರ ಕೂಡ ರಿಯಲ್ ಎಸ್ಟೇಟ್ ದಂಧೆ ಇದೆ. ಯಾಕಂದ್ರೆ ಅದು ನಾನು ನೋಡಿದ್ದೀನಿ, ನಾನು ಆ ಜಾಗನ ಕಳೆದ ಸಾರಿ ಚುನಾವಣೆ ಪ್ರಚಾರಕ್ಕೆ ಬಂದಾಗ ನಾನು ನೋಡಿದ್ದೀನಿ. ಆ ಭಾಗದಲ್ಲಿ ಇವತ್ತು ಏನು ಬ್ಯಾಕ್ ವಾಟರ್ ಇರೋದ್ರಿಂದ ಅಲ್ಲಿ ಕಬ್ಬು ಬೆಳಿಬೋದು, ಬೆಳೆ ಬೆಳಿಬೋದು, ಚೆನ್ನಾಗಿ ಆ ಫಸಲು ಬರುತ್ತೆ ಅಂತೇಳಿ ಒಂದು ದೊಡ್ಡ ಒಂದು ಹುನ್ನಾರವನ್ನ ಏನು ಭೂಮಾಲೀಕರು ಮಾಡಿದ್ದಾರೆ. ಆ ಭೂಮಾಲೀಕರು ಬೇರೆಯವ್ರಿಗೆ ಆ ಮಾರಾಟ ಮಾಡ್ತಕ್ಕಂಥ ಎಲ್ಲ ಹುನ್ನಾರ ಇದೆ.
ತಮ್ನೇಲ್ ಚೇಂಜ್ ಮಾಡ್ಕೊರಿ.
ದಯಮಾಡಿ ಇದಕ್ಕೆ ಆಸ್ಪದ ಕೊಡಬೇಡಿ.
ತಮ್ನೇಲ್ ತಮ್ನೇಲ್
ಒಂದು ವೇಳೆ ನೀವು ಆಸ್ಪದ ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮ ಕಚೇರಿ ಮುಂದ್ಗಡೆ ಬಹುಶಃ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇಡೀ 20 ಕುಟುಂಬ ವಾರಸುದಾರ ಯಾರಿದ್ದಾರೆ ಅವರೆಲ್ಲ ನಿಮ್ಮ ಕಚೇರಿ ಮುಂದೆ ಬೀಗ ಹಾಕ್ಕೊಳ್ತಾರೆ, ಅಥವಾ ಇಲ್ಲೇ ಧರಣಿ ಮಾಡ್ತಾರೆ, ಅಥವಾ
ಕರೆಕ್ಟ್ ಐತೆ ನಂದು.
ಕೈಕಾಲು ಮಕ ನೋಡ್ರಿ.
ತೀವ್ರಗತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಹೋರಾಟವನ್ನು ತೀವ್ರ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವಿಜಯಪುರ ಜಿಲ್ಲಾ ಸಮಿತಿಯ ಎಲ್ಲ ನನ್ನ ಪ್ರೀತಿಯ ಎಲ್ಲ ಹಂತದ ಪದಾಧಿಕಾರಿಗಳಿಗೆ ಮತ್ತು ಏನು ಸಂಜೆ ಜಿಟಿ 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 ಮಳೆ ಇದ್ರು ಕೂಡ ತಾವೆಲ್ಲರೂ ಕೂಡ ತಮ್ಮ ಹಕ್ಕೊತ್ತಾಯನ ಪಡಲಿಕ್ಕೋಸ್ಕರ ಬಂದಿರತಕ್ಕಂಥ ತಮ್ಮೆಲ್ಲರೂ ಕೂಡ ಅನಂತ ಅನಂತ ಭೀಮನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸರ DSS Bijapur May.
ಜೈ ಭೀಮ್, ಜೈ ಭೀಮ್.
ಈ ಸಭೆಯನ್ನು ಉದ್ದೇಶಿಸಿ ಜಿಲ್ಲಾ ಸಂಚಾಲಕರಾದಂಥ, ರಾಜ್ಯ ಸಂಚಾಲಕರಾದಂಥ ಎನ್ನೂರು ಶ್ರೀನಿವಾಸ್ ಸರು ನಮ್ಮೆಲ್ಲ ಹಕ್ಕುಗಳನ್ನು ಜಿಲ್ಲಾ ಆಡಳಿತಕ್ಕೂ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಲಕ್ಕು ಬಡಿಗೇರವರು ಮನವಿ ಪತ್ರವನ್ನು ಓದಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಮುಂದೆ ಹೋರಿ ಎಲ್ಲರೂ. ಏ ತಡ್ರಿ ತಡ್ರಿ, ಆ ಕಡೆ ಈ ಕಡೆ ಯಾರು ಓ ಜರ ಸೈಡ್ ಬಾ ಈಚೆ. ಹಾಂ.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ದಿನಾಂಕ 24/7/2024ರಂದು ಸಾಯಂಕಾಲ 6:30ಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯತೆಯನ್ನು ಖಂಡಿಸಿ ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ದಿಂದ ಗಾಂಧಿ ವೃತ್ತದ ಮಾರ್ಗವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಬೇಡಿಕೆಗಳು, ಹಕ್ಕೊತ್ತಾಯಗಳು ಈ ರೀತಿ ಇದ್ದು, ಸರ್ಕಾರ ಶೀಘ್ರಗತಿಯಲ್ಲಿ ವಿವಿಧ ಇಲಾಖೆಯಲ್ಲಿ ಖಾಲಿ ಇದ್ದ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ ಪರಿಶಿಷ್ಟರ ಹಣವನ್ನು ಮರಳಿ ಪರಿಶಿಷ್ಟರ ಕಲ್ಯಾಣಕ್ಕೆ ಬಳಸಬೇಕು. ಎಸ್ಸಿ ಮತ್ತು ಎಸ್ಟಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರೋತ್ಸಾಹಧನ ಸ್ಥಗಿತ ಮಾಡಿರುವುದು ಪುನರ್ ಚಾಲ್ತಿ ಮಾಡಬೇಕು ಮತ್ತು ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ತೆರಳುವ ವಿದ್ಯಾರ್ಥಿಗಳ ಸಹಾಯಧನವನ್ನು ಕತ್ತರಿ ಹಾಕಿದ್ದು ಮರಳಿ ಪುನರ್ ಚಾಲ್ತಿ ಮಾಡಬೇಕು. ವಿದ್ಯಾರ್ಥಿಗಳಲ್ಲಿ ಅನುಕೂಲ ಮಾಡಬೇಕು. ಎಸ್ಸಿ ಎಸ್ಟಿ ನಿಗಮಗಳಿಗೆ ಭೂ ಹಂಚಲು ಫಲಾನುಭವಿಗಳ ಹಣವನ್ನು ವಿಳಂಬವಾಗುತ್ತಿದ್ದು ಕೂಡಲೇ ಹಣ ಒದಗಿಸಬೇಕು. ಶಾಲೆ ಮತ್ತು ಕಾಲೇಜು ಪ್ರಾರಂಭವಾದ ಕೂಡಲೇ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಬೇಕು. ಕೋಲಾರ ತಾಲೂಕಿನ ನಾಗರದಿನ್ನಿ ಗ್ರಾಮದಲ್ಲಿ 1981ರಲ್ಲಿ ದಲಿತರಿಗೆ ಕೊಟ್ಟ ಭೂಮಿ ಸರ್ಕಾರ ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯವಾದಿಗಳನ್ನು ನೇಮಿಸಬೇಕು ಮತ್ತು ಅಲ್ಲಿಯ ದಲಿತರಿಗೆ ಪರ್ಯಾಯ ಭೂಮಿಯನ್ನು ಒದಗಿಸಿಕೊಡಬೇಕು. ಆಲಿಯಾಳ ಗ್ರಾಮದಲ್ಲಿ ದಲಿತರ ಮನೆಗೆ ಹಾದು ಹೋಗಲು ರಸ್ತೆಯನ್ನು ಒದಗಿಸಿಕೊಡಬೇಕು. ಬಸವನ ಬಾಗೇವಾಡಿ ತಾಲೂಕಿನ ಬಡ ರೈತರ ಬಡ್ಡಿ ಸಾಲ ಕೊಡುವವರ ಅವರ ಹೊಲಗಳನ್ನು ದಕ್ಕರಿಯಾಗಿ ಎಂದು ಯಾಮಾರಿಸಿ ಸುಮಾರು 1000 ಎಕರೆವರೆಗೂ ಅಧಿಕ ಭೂಮಿಯನ್ನು ಮೋಸದಿಂದ ಪಡೆದುಕೊಂಡಿರುತ್ತಾರೆ. ಅಂತ ಬಡ್ಡಿ ಸಾಲ ಕೊಡುವವರ ವಿಚಾರಿಸಿ ನ್ಯಾಯಾಂಗದ ಕಾನೂನು ವ್ಯವಸ್ಥೆ ಜರುಗಿಸಬೇಕು. ವಿಜಯಪುರ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯ ಅನುದಾನ ದುರ್ಬಳಕೆಯಾಗಿದ್ದು ಈ ಕೂಡಲೇ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ವಿಜಯಪುರ ಜಿಲ್ಲೆಯ ಎಲ್ಲ ಗ್ರಾಮಗಳಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸ್ಮಶಾನ ಭೂಮಿಯನ್ನು ಕೊಡಬೇಕು. ಜಿಲ್ಲೆಯ ಎಲ್ಲ ಗ್ರಾಮಗಳಲ್ಲಿ ಎಸ್ಸಿ ಕಾಲೋನಿಗಳಿಗೆ ಬೀಟ್ ಪೊಲೀಸರು ಭೇಟಿ ನೀಡಿ ಕಡ್ಡಾಯವಾಗಿ ಸಮಸ್ಯೆಗಳನ್ನು ಆಲಿಸಬೇಕು. ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ದಿನಾಂಕ 10/7/2024ರಂದು ಸಿಂದಗಿ ನಗರದಲ್ಲಿ ಜೆಜೆಎಂ ಕಳಪೆ ಕಾಮಗಾರಿ ಕುರಿತು ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವ ಕುರಿತು ಪ್ರತಿಭಟನೆ ಮಾಡಿದ್ದು, ಇದರ ಬಗ್ಗೆ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ದೇವರಹಿಪ್ಪರಗಿ ಪಟ್ಟಣ ಪಂಚಾಯಿತಿಯ ಮುಖ್ಯಮಂತ್ರಿ ನಗರೋತ್ಥಾನದ ಯೋಜನೆಯಡಿಯಲ್ಲಿ 2021-22ರಲ್ಲಿ ಟೆಂಡರ್ ಆಗಿದ್ದು ಇನ್ನೂ ಕಾಮಗಾರಿ ಮಾಡದೆ ಇರುವುದರಿಂದ ಪುನರ್ ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭಿಸಬೇಕು.
ಸ್ಯಾನಿಟೈಸರ್ ಕೊಡ್ರಿ ಸರ್, ಸ್ಯಾನಿಟೈಸರ್ ಸ್ಯಾನಿಟೈಸರ್.
ದೇವರಹಿಪ್ಪರಗಿ ಪಟ್ಟಣದ ಪಶು ಆಸ್ಪತ್ರೆಯ ಸರ್ವೆ ನಂಬರ್ 553 ಆಸ್ತಿಯನ್ನು ಹದ್ದುಬಸ್ತು ಮಾಡಿ ಅಕ್ರಮ ನಿರ್ಮಿಸಿದ ಕಟ್ಟಡಗಳನ್ನು ತೆರವುಗೊಳಿಸಬೇಕು. ನೂತನ ತಾಳಿಕೋಟೆ ತಾಲೂಕಿನಲ್ಲಿ ಕಲ್ಕೇರಿ ಪಟ್ಟಣವನ್ನು ಹೋಬಳಿ ಎಂದು ಘೋಷಣೆ ಮಾಡಬೇಕು. 28 ಗ್ರಾಮ ಪಂಚಾಯತಿ ಸದಸ್ಯರು ಹೊಂದಿರುವಂತಹ ಕಲ್ಕೇರಿ ಗ್ರಾಮ ಪಂಚಾಯತಿಯನ್ನು ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೇರಿಸಬೇಕೆಂಬತಕ್ಕಂಥ ಹಕ್ಕೊತ್ತಾಯಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಲಿದ್ದೇವೆ. ಈ ಮನವಿಯನ್ನು.
ಸರ್ಕಾರ ಐತ್ರಿ. ಎಲ್ಲ ರೆಕಾರ್ಡ್ ನೋಡ್ರಿ ಸರ್, ಲೈಟ್ ಹೊಡ್ರಿ ಸರ್.
ಏನ?
Okay sir. ಎಲ್ಲರೂ ಲೋಗೋ ಅದ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಯಂತ್ರ ಮಾನ್ಯ ರಾಜ್ಯ ಸಂಚಾಲಕರಾದಂಥ ಶ್ರೀ ಶ್ರೀನಿವಾಸ್ ಅವರು,
ಹೇಳ್ಬೇಡ ಕೊಡ್ರಿ.
ಮೇಡಮ್ ಅವ್ರ ಕೊಡ್ರಿ.
ರಾಜ್ಯ ಸಂಘಟನಾ ಸಂಚಾಲಕರಾದ ರಮೇಶ್ ಆಸಂಗಿ ಅವರು ಹಾಗೂ ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ವಿನಾಯಕ ಗುಣಸಾಗರ್ ಅವರು ಹಾಗೂ ಅಶೋಕ್ ಚಲವಾದಿ ಅವರು ಜಿಲ್ಲಾ ಸಂಚಾಲಕರು, ರಾಜ್ಯ ಮಹಿಳಾ ಸಂಚಾಲಕರಾದ ರೇಣುಕಾ ಮಾದರ್ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಶರಣು ಸಿಂಧೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಪರಶುರಾಮ್ ತೆಂಡವಾರ್ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕ ಪ್ರಕಾಶ್ ಗುಡಿಮಣಿ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಲಕ್ಕಪ್ಪ ಬಡಿಗೇರ್ ಅವರು, ಸುರೇಶ್ ನಡಗಡ್ಡಿ ಅವರು, ಅನಿಲ್ ಗೋಡ್ಗಿ, BS Talawar ಅವರು, ಅಶೋಕ್ ಎಲ್ ಚಲವಾದಿ, ಅನೇಕ ಎಲ್ಲ ಮುಖಂಡರುಗಳೊಂದಿಗೆ ಎಲ್ಲ ತಾವು ಪದಾಧಿಕಾರಿಗಳು, ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಆಗಮಿಸಿ ಸುಮಾರು ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ತಾವು ಮನವಿ ಪತ್ರದಲ್ಲಿ ಕೊಟ್ಟಿದ್ದೀರಿ.
ಏ ಲೋಗೋ ಎಲ್ಲ ಒಬ್ಬ ಹಚ್ಬಿಡ್ರಿ, ಒಬ್ಬ ಹಚ್ಬಿಡ್ರಿ, ಎಣಿಸ್ಬೇಡ್ರಿ. ಹಾಂ, ಒಬ್ಬ ಹಚ್ಚಿರಲ್ಲ. ಎಲ್ಲ ಒಬ್ಬ ಹಚ್ಬಿಡ್ರಿ.
ಪಂಜಿನ ಮೆರವಣಿಗೆ ಮೂಲಕ ತಾವು ಶಾಂತ ರೀತಿಯಿಂದ ಒಂದು ಪ್ರತಿಭಟನೆ ಮೂಲಕ ಸಹ ನಮಗೆ ಜಿಲ್ಲಾಡಳಿತ ಕೊಟ್ಟಿದ್ದೀರಿ.
ದೊಡ್ಡಪುರ.
ಇದನ್ನ ಸರ್ಕಾರಕ್ಕೆ ನಾವು ಕಳಿಸಿಕೊಡ್ತಾ ಇದ್ದೀವಿ. ಇಲ್ಲಿಗೆ ಸಮಾಪ್ತಿಗೊಳಿಸಬೇಕಂತ ಮನವಿ ಮಾಡ್ಕೊತಾ ಈ ಮನವಿ ನಮ್ಮ ಹಂತದಲ್ಲಿ ಕೆಲವು ನಮ್ಮ ಹಂತದಲ್ಲಿ ಆಗುವಂಥದ್ದು ಪರಿಶೀಲನೆ ಮಾಡಿ ನಾವು ತಮಗೆ ಬಗ್ಗೆ ನಿರ್ಧಾರ ತೆಗೆದುಕೊಂಡು ತಮಗೆ ತಿಳಿಸ್ತೇವೆ.
ಓ ದೊಡ್ಡಪುರ, ದೊಡ್ಡಪುರ,
ಸರ್ ನಮಸ್ಕಾರ ಸರ್.
ಬರ್ರಿ ಬರ್ರಿ. ಲೋಗೋ ತಗೊಳ್ರಿ. ಏ ಸದಸ್ಯ, ಒಬ್ಬ ಹಚ್ಚೋ ಲೋಗೋ ಎಲ್ಲ.